ಮಾಗಡಿ ಪಟ್ಟಣದಲ್ಲಿ ಬುಧವಾರ ಕಾಂಗ್ರೆಸ್ ಮುಖಂಡರು ಪತ್ರಿಕಾಗೋಷ್ಠಿಯನ್ನು ನಡೆಸಿದರು. ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ದಿನಾಂಕ 22-3-2019 ಶುಕ್ರವಾರದಂದು ಮಾಜಿ ಶಾಸಕ ಎಚ್.ಸಿ. ಬಾಲಕೃಷ್ಣರವರ ಅಧ್ಯಕ್ಷತೆಯಲ್ಲಿ ಕಲ್ಯಾಗೇಟಿನ ಸಿದ್ದಾರೂಢ ಆಶ್ರಮದಲ್ಲಿ ನಡೆಯುವ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಗೆ ಮಾಗಡಿ ತಾಲೂಕಿನ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕೆಂದು ಕಾಂಗ್ರೆಸ್ ಮುಖಂಡರು ಬುಧವಾರ ಮಾಗಡಿ ಪಟ್ಟಣದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು. ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಬೊಮೆಲ್ ನಿರ್ದೇಶಕ ನರಸಿಂಹಮೂರ್ತಿ, ಮಾಡ್ಬಾಲ್ ಜಯರಾಮ್, ಪುರುಷೋತ್ತಮ್ ಮಾತನಾಡಿದರು.
ಏನು ಇವತ್ತು ಕೆಲಸ ಮಾಡಬೇಕಾಗಿರೋದ್ರಿಂದ ಅದಕ್ಕೋಸ್ಕರ ನಾವು ಮುಂದಾಗಿ ಅಂದರೆ ಶುಕ್ರವಾರ 1:30 ಗಂಟೆಗೆ ನಾವು ಒಂದು ಸಭೆಯನ್ನು ಕರೆದಿದ್ದೀವಿ. ಈ ಸಭೆಗೆ ಮಾಗಡಿ ತಾಲೂಕಿನ ಎಲ್ಲ ಕಾರ್ಯಕರ್ತ ಬಂಧುಗಳು, ಮುಖಂಡರುಗಳು ಹಾಗೂ ತಾಲೂಕ್ ಪಂಚಾಯತಿ, ಜಿಲ್ಲಾ
ಈ ಕಡೆ ಕರ್ಕೊಂಡು ಹೋಗೋರು
ಪಂಚಾಯತಿ,
ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಗ್ರಾಮ ಪಂಚಾಯತಿ
ನಮ್ಮ ಸಹಕಾರ ಸಂಘದ ನಿರ್ದೇಶಕರು, ಅಧ್ಯಕ್ಷರು, ಡೈರೆಕ್ಟರ್ಗಳು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಈ ಒಂದು ಸಭೆಗೆ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ಲೋಕಸಭಾ ಚುನಾವಣೆಗೆ ಯಾವ ರೀತಿ ಚುನಾವಣೆಯನ್ನು ಮಾಡಬೇಕು, ಯಾವ ರೀತಿ ಏನು ಮಾಡಬೇಕು ಅನ್ನೋದಕ್ಕೆ ಸಲಹೆಯನ್ನು ಕೊಡಬೇಕು ಅಂತ ಎಲ್ಲ ಹಿರಿಯರನ್ನ ಮತ್ತು ಹಾಗೂ ಎಲ್ಲ ಚುನಾಯಿತ ಪ್ರತಿನಿಧಿಗಳನ್ನು ನಾವು ಕರೆದಿದ್ದೀವಿ. ಈ ಸಭೆಗೆ ನಮ್ಮ ಅಭ್ಯರ್ಥಿಗಳು ಆದಂಥ ಸುರೇಶ್ ಅವರು ಬಹುಶಃ ಬರ್ಬೋದು, ಅಲ್ಲದೆ ನಮ್ಮ MLC Ravi ಅವರು ಬರ್ಬೋದು. ಅದು ಬಾಲಕೃಷ್ಣ
VC ಎಲ್ಲ ಬರ್ತಾರೆ ಅವರೆಲ್ಲ.
ಅವರ ಅಧ್ಯಕ್ಷತೆಯಲ್ಲಿ ಈ ಸಭೆಯನ್ನು ನಾವು ಕರೆದಿದ್ದೀವಿ. ಎಲ್ಲ ಕಾರ್ಯಕರ್ತ ಬಂಧುಗಳನ್ನ ನಾವು ಆಹ್ವಾನಿಸ್ತಾ ಇದ್ದೀವಿ. ಸ್ಥಳ ಕುರುಹಿನ ಸಿಟಿ ಸಿದ್ಧಾರೂಢ ಆಶ್ರಮ ಭವನ ಹೇಳ್ತಾರಲ್ಲ, ಮತ್ತೆ ಸಿದ್ಧಾರೂಢ ಸಭಾಭವನ ಆಶ್ರಮದಲ್ಲಿ ನಾವು 1:30 ಕಾರ್ಯಕ್ರಮ ಹಾಕೊಂಡಿದ್ದೀವಿ.
ಸಿದ್ದಾರೂಢ ಸಿದ್ದಾರೂಢ ಸಭಾಭವನ, ಕಲ್ಲೆಗೇಟು
ಹೆಚ್ಚಿನ ಸಂಖ್ಯೆ ನಮ್ಮ ಕಾರ್ಯಕರ್ತರು ಬರಬೇಕು ಅಂತ ಅನ್ಕೊಂಡಿದ್ದೀವಿ. ಮತ್ತೆ 21ನೇ ತಾರೀಕು ಮಧ್ಯಾಹ್ನ 2 ಗಂಟೆಗೆ ಬಿಡದಿ ಹೋಬಳಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ರಾಮನಗರ ಅಧ್ಯಕ್ಷತೆಯಲ್ಲಿ ಎಲ್ಲಿದು ರೆಸಾರ್ಟ್
ಮಂಗೋಲಿಯಾ
ಮಂಗೋಲಿ ರೆಸಾರ್ಟಲ್ಲಿ ಬಿಡದಿ ಮತ್ತೆ ಕೂಟ್ಕಲ್ ಹೋಬಳಿಯನ್ನ ಅಲ್ಲಿ ಕರೆದವ್ರೆ.
ಬರೀ ಬಿಡದಿ.
ಬಿಡದಿನಲ್ಲಿ
ಕಾರಣ ಮಂಗೋಲಿಯಾ ಬಿಡದಿ ಕಣ,
ಬಿಡದಿ ಹೋಬಳಿಯನ್ನ ಈಗಲ್ಟನ್ ಪಕ್ಕ ಮಂಗೋಲಿ ರೆಸಾರ್ಟ್ನಲ್ಲಿ ಅಲ್ಲಿ ಸಭೆಯನ್ನು ಕರೆದಿದ್ದಾರೆ.
ಈಗಲ್ಟನ್ ಪಕ್ಕ
ಅಲ್ಲೂ ಸಹ ಎಲ್ಲ ಮುಖಂಡರುಗಳು, ಏನು ಬಿಡದಿಯ ಎಲ್ಲ ಕಾರ್ಯಕರ್ತ ಬಂಧುಗಳು, ಮುಖಂಡರುಗಳು ಅಲ್ಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಬೇಕು, 21ಕ್ಕೆ ಸೇರಬೇಕು ಅಂತ ಆ ಹೋಬಳಿಯ ಕಾರ್ಯಕರ್ತರಿಗೂ ಮನವಿ ಮಾಡ್ತಾ ಇದ್ದೀವಿ.
ಬಿಡದಿ ಕೂಟ್ಕಲ್
ಮಾಗಡಿ ಟೌನ್ನಲ್ಲಿ ಕಸ್ಬಾ, ಮಾಡಬಾಳ್, ಕುದೂರು, ತಿಪ್ಸಂದ್ರ ಹಾಗೂ ಟೌನಿನ ಕಾರ್ಯಕರ್ತರನ್ನ ಇಲ್ಲಿ ಕರೆದಿದ್ದೀವಿ.
ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಚುನಾವಣಾ ಬಗ್ಗೆ ಚಿಂತನೆಯನ್ನು ಮಾಡಿ ಯಾವ ರೀತಿಯಿಂದ ಸಲಹೆಯನ್ನು ಹೇಳಿ ಅತಿ ಹೆಚ್ಚಿನ ಬಹುಮತದಲ್ಲಿ ಸುರೇಶ್ ಅವರನ್ನ ಗೆಲ್ಲಿಸಲಿಕ್ಕೆ ನಮ್ಮ ಕಾರ್ಯಕರ್ತರು ಎಲ್ಲ ಪ್ರಯತ್ನವನ್ನು ಮಾಡಬೇಕು ಅಂತ ನಮ್ಮ ಕಾರ್ಯಕರ್ತ ಬಂಧುಗಳಲ್ಲಿ ನಾವು ಮನವಿಯನ್ನು ಮಾಡ್ತೇವೆ. ಇದು ಬಾಲಕೃಷ್ಣ ಅವರ ಆದೇಶ. ಪ್ರೆಸ್ ಮೀಟ್ ಮಾಡಿ ಎಲ್ಲರನ್ನೂ, ನಾನು ಇವತ್ತೆಲ್ಲ ಬೇರೆ ಕೆಲಸ ಇದ್ದೀನಿ, ನಿಮ್ಮ ನೀವೇ ಕಾರ್ಯಕರ್ತರುಗಳು ಮುಖಂಡರುಗಳು ಮಾಡಿ ಎಲ್ಲರನ್ನೂ ಆಹ್ವಾನಿಸಿ ಅಂತ ಬಾಲಕೃಷ್ಣ ಅವರ ಆದೇಶ ಮೇರೆಗೆ ನಾವು ಈ ಕೆಲಸವನ್ನು ಮಾಡ್ತೇವೆ. ಅಧ್ಯಕ್ಷತೆ ಬಾಲಕೃಷ್ಣ ಅವರು, ಸುರೇಶ್ ಅವರು. ಅದು ನಮ್ಮೆಲ್ಲರಿಗೂ ಗೊತ್ತಿರೋದು. ಯಾಕೆಂದರೆ ನಮ್ಮ 30 ವರ್ಷ ರಾಜಕೀಯದಲ್ಲಿ ನಾವು ಇಂಥ ಎಂಪಿಗಳನ್ನ ನೋಡಿಲ್ಲ. ಅದರಿಂದ ಅಂತ ಉತ್ತಮವಾದಂಥ ಎಂಪಿನ ಇನ್ನೊಬ್ಬ ಮಗದೊಮ್ಮೆ ಅವ್ರನ್ನ ಗೆಲ್ಸರೆ ನಮ್ಮ ರೈತಾಪಿ ಜನರಿಗೆ ಅನುಕೂಲ ಆಗುವಂಥದ್ದು. ಉದಾಹರಣೆಗೆ ನಿಮ್ಗೆ ಹೇಳಬೇಕು ಅಂದರೆ, ಇವತ್ತು ಇಡೀ ಇಂಡಿಯಾದಲ್ಲೇ ಇವತ್ತು ಬೆಂಗಳೂರು ಡೈರಿ ವತಿಯಿಂದ ಅವ್ರು ನಮ್ಗೆ ಒತ್ತು ಕೊಟ್ಟರು. ಬೆಂಗಳೂರು ಡೈರಿ ವತಿಯಿಂದ ಇವತ್ತು ಒಂದು ಕನಕಪುರದಲ್ಲಿ ಮೆಗಾ ಡೈರಿಯನ್ನು ಮಾಡಿಸೋದಲ್ಲ, ಅದೊಂದು ರೈತರಿಗೆ ಒಂದು ಕಿರೀಟ ಇದ್ದಂಗೆ ನಮಗೆ. ಬೆಂಗಳೂರು ವರದಾನ, ರೈತರಿಗೆ ವರದಾನ, ಬೆಂಗಳೂರು ಡೈರಿಗೆ ಕಿರೀಟ ಇದ್ದಂಗೆ ಅದು. ಅವ್ರು ಒತ್ತು ಕೊಟ್ಟರು ಜಾಸ್ತಿ ನಮಗೆ. ನಮ್ಮ ಸಲಹೆಯನ್ನು ಕೊಟ್ಟು, ನಮ್ಮ ಕಾರ್ಯಕಾರಿ ಮಂಡಳಿಯವರಿಗೆ ಸಲಹೆ ಕೊಟ್ಟು, ನಮಗೆ ಏನು ಮಾಡಬೇಕು, ಹೆಂಗೆ ಮಾಡಬೇಕು, ಯಾವ ಕಾಲಕ್ಕೆ ಅಂತ ತಿಳುವಳಿಕೆ ಕೊಟ್ಟು ಅವರ ಕೆಲಸವನ್ನು ಮಾಡಿದ್ರು. ಅದರಿಂದ ಇವತ್ತು ಇಡೀ ಇಂಡಿಯಾದಲ್ಲೇ ಇಂಥ ಪ್ಲಾಂಟ್ ಎಲ್ಲೂ ಇಲ್ಲ. ಇಡೀ ಇಂಡಿಯಾದಲ್ಲಿ ಅಂಥ ಪ್ಲಾಂಟ್ ಅಂತ ಮಾಡಿಸಿದಂಥ ಪುಣ್ಯಾತ್ಮ ಅಂದರೆ ಸುರೇಶ್ ಅವರು. ಅವ್ರು ಜಾಸ್ತಿ ಒತ್ತನ್ನು ಕೊಟ್ಟರು. ಅದರಿಂದ ರೈತಾಪಿ ಜನ ಅದನ್ನು ಇವತ್ತು ನೆನೆಸ್ಕೋಬೇಕಾಯ್ತದೆ, ನಮ್ಮ ಜಿಲ್ಲೆಯ ಜನ. ಇವತ್ತು ನೋಡಿ, ಇವತ್ತು ನಾವು ಎಲ್ಲ ಒಕ್ಕೂಟಕ್ಕಿಂತ ಅವರು ನಮ್ಮ ಕೈ ಕೆಲಸ ಮಾಡಿಸಿರೋದಕ್ಕೆ ಮುಂದಿನ ದಿನಗಳಲ್ಲಿ ಎಲ್ಲ ಒಕ್ಕೂಟಕ್ಕಿಂತ 5 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀವಿ ನಾವು. ಅವರ ಒಂದು ಸಲಹೆ ಸೂಚನೆಯಿಂದ ಮಾಡಿದಂಥ ಕೆಲಸ ರೈತರಿಗೆ ಎಲ್ಲ ರೀತಿ ಸಹಕಾರವನ್ನು ಅವರು ಕೊಟ್ಟು ನಮ್ಮ ಕೈ ಕೆಲಸ ಮಾಡ್ತವ್ರೆ. ಅದೊಂದನ್ನು ನಾವು ರೈತರು ನೆನೆಸ್ಕೊಂಡ್ರೆ ಸಾಕು.
ಮೋದಿಯವರು ಒಂದು ಸಮೀಕ್ಷೆ ಮಾಡಿಸ್ತಾರೆ, 543 ಲೋಕಸಭಾ ಸದಸ್ಯರಲ್ಲಿ ಅತ್ಯುತ್ತಮವಾದ ಲೋಕಸಭಾ ಸದಸ್ಯರುಗಳು ಯಾರು ಅಂತ. ನರೇಗಾ ಕಾರ್ಯಕ್ರಮದಲ್ಲಿ 543 ಸದಸ್ಯರುಗಳಲ್ಲಿ ಒಂದನೇ ಸ್ಥಾನ DK Suresh ಅವರಿಗೆ. ನಂತರದ ಸ್ಥಾನಗಳಲ್ಲಿ ಸಾಮಾಜಿಕ ಅಭಿವೃದ್ಧಿ ಕೆಲಸಗಳಲ್ಲಿ 8ನೇ ಸ್ಥಾನ. ಅಂದರೆ ನನಗೆ ಭಾಳ ಸಂತೋಷ ಆಗುವಂಥದ್ದು, ನರೇಗಾ ಕಾಮಗಾರಿನಲ್ಲಿ ಈ ದೇಶದಲ್ಲೇ 1ನೇ ಸ್ಥಾನ ಪಡೆದಿರುವಂಥ DK Suresh ಅವ್ರನ್ನ ಮತ್ತೊಮ್ಮೆ ಎಲ್ಲ ಪಕ್ಷದವರು ಪಕ್ಷಾತೀತವಾಗಿ ಈ ಸಾರಿ ಅವ್ರನ್ನ ಚುನಾವಣೆಯಲ್ಲಿ ಆಯ್ಕೆ ಮಾಡಬೇಕು ಅಂತ ನಮ್ಮ ಕಾಂಗ್ರೆಸ್ ಪಕ್ಷದ ಆಗ್ರಹ. ಒಳ್ಳೆಯ ವ್ಯಕ್ತಿನ ಆರಿಸಿದ್ರೆ ಈ ಕ್ಷೇತ್ರಕ್ಕೆ ಇನ್ನೂ ಹಲವಾರು ಯೋಜನೆಗಳನ್ನು ತಂದು ಕೆಲಸ ಮಾಡ್ಬೋದು. ಒಬ್ಬ ಲೋಕಸಭಾ ಸದಸ್ಯರಿಗೆ ಇರೋದು 5 ಕೋಟಿ ಒಂದು ವರ್ಷಕ್ಕೆ, 5 ಕೋಟಿ 25 ಕೋಟಿನಲ್ಲಿ ಯಾವುದೇ ಅಭಿವೃದ್ಧಿ ಆಗಲ್ಲ. ಅವರು ವಿಶೇಷವಾದ ಕಾರ್ಯಕ್ರಮವನ್ನು ರೂಪಿಸಿ ವಿರೋಧ ಪಕ್ಷದಲ್ಲಿದ್ದರು ಮಾನ್ಯ ಪ್ರಧಾನಮಂತ್ರಿಗಳು ಸಂಬಂಧಪಟ್ಟ ಇಲಾಖೆ ಮುಖ್ಯಸ್ಥರಿಂದ ಸಾಕಷ್ಟು ಹಣದ ನೆರವನ್ನು ಈ ಕ್ಷೇತ್ರಕ್ಕೆ ತಂದವರೆ. ಅಂತ ಒಬ್ಬ ಕ್ರಿಯಾಶೀಲ ವ್ಯಕ್ತಿಯನ್ನು ನಾವು ಮತ್ತೊಮ್ಮೆ ಚುನಾಯಿಸಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ
ಆಮೇಲೆ ಈ ಸಭೆಗೆ ಇವರು ಬರ್ತಾರೆ, HM ರೇವಣ್ಣವರು ಬರ್ತಾರೆ. HM ರೇವಣ್ಣವರು.
ಹೋಬಳಿ ಮಟ್ಟದಲ್ಲಿ ಎಲ್ಲ ಒಂದು ಟೀಮ್ ಮಾಡಿ ಇಬ್ರು ಜೆಡಿಎಸ್ 10 ಜನ, ಕಾಂಗ್ರೆಸ್ 10 ಟೀಮ್ ಮಾಡಿ ಅವ್ರನ್ನ ಜವಾಬ್ದಾರಿ ಕೊಟ್ಟು ಅವ್ರ
ಕಾರ್ಯಗಳನ್ನ ಅವ್ರವ್ರು ವಹಿಸ್ತಾರೆ.
ಹೆಂಗೆ ರೂಪಿಸ್ಬೇಕು ಕಾರ್ಯಕ್ರಮಗಳನ್ನ ಅಂತ ಆಮೇಲೆ ಹೇಳ್ತೇನೆ.
ಹೋಗ್ಲಿ ಮಾಡಬೇಕು ಅಂತ ರೂಪಿಸ್ತಾರೆ. ಈಗಾಗಲೇ 2 ಸಲ ಆಗಿರೋದು, 3 ಮೀಟಿಂಗ್ ಕರೆದು ಮಾಡೋರು ಆಲೆ.
ಆಲೆ ಮೂರ್ ಮೀಟಿಂಗ್ ಕರೆದು ಮಾಡೋರಲ್ಲ ಬೆಂಗಳೂರು. MP ಅವ್ರು ಒಂದ್ಸರಿ ಕರೆದಿದ್ರು, ಆಮೇಲೆ ತಿರ್ಗಾ ಇವ್ರು ಕರೆದಿದ್ರು, ಮೊನ್ನೆ ಮುಖ್ಯಮಂತ್ರಿಗಳು ಮತ್ತೆ MP ಅವರು ಎಲ್ಲ ಸೇರ್ ಮಾಡವ್ರೆ.
ನೆಕ್ಸ್ಟ್ ಎಲ್ಲ ಇಬ್ರು ಜೆಡಿಎಸ್ ಕಾಂಗ್ರೆಸ್ ಒಂದಾಗಿ ಪ್ರತಿ ಬೂತ್ ಮಾಡ್ತಲ್ಲೋ ಬೂತಿಂದನೂ ಎರಡು ಸೇರ್ ಕಮಿಟಿ ಮಾಡಿ ಮಾಡೋದು.
ಇದೇ ಸಂದರ್ಭದಲ್ಲಿ ಬಮೂಲ್ ನಿರ್ದೇಶಕ ನರಸಿಂಹಮೂರ್ತಿ, ಬೆಳಗುಂಬ ವಿಜಯಕುಮಾರ್, ಮಾಜಿ ಪುರಸಭಾ ಅಧ್ಯಕ್ಷ ಪುರುಷೋತ್ತಮ್, ಏಳಿಗೆಹಳ್ಳಿ ತಮ್ಮಣ್ಣಗೌಡ್ರು, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ಮಾಡ್ಬಲ್ ಜಯರಾಮ್, ಕೃಷ್ಣಮೂರ್ತಿ, ಮಾಜಿ ಪುರಸಭಾ ಸದಸ್ಯರಾದ ಮಂಡಿಗುರು, ತೇಜ್ಮೂರ್ತಿ ಮುಂತಾದವರು ಇದ್ದರು. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ದೈನಂದಿನ ಸುದ್ದಿಗಾಗಿ ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ಗೆ ಕಳುಹಿಸಿ. ಸ್ಥಳೀಯ ಸುದ್ದಿಯ ಸಮಗ್ರ ಮಾಹಿತಿ ಹಾಗೂ ನಿರಂತರ ಮನರಂಜನೆಗಾಗಿ ವೀಕ್ಷಿಸಿ Vishwavahini news Kannada.